ಮತ್ತೆ Yatnal ಅವರು ಮತ್ತೆ ವಾಪಸ್ ಬರ್ಬೋದು ಅನ್ನುವಂತ ನಿಮ್ಗೆ ನಿರೀಕ್ಷೆ ಇದೆಯಾ?
ನೋಡಿ, ಅವರೊಬ್ಬರು ಹಿಂದೂವಾದಿಗಳು ಮತ್ತು ಹಿಂದುತ್ವದ ಬಗ್ಗೆ ಎಲ್ಲಿ ಹೋದಲ್ಲಿ ಮಾತಾಡ್ತಾ ಇದ್ದಾರೆ. ನಮ್ಮ ಪಕ್ಷದ ಸಿದ್ಧಾಂತನೂ ಸಹಿತ ಒಂದು ಹಿಂದುತ್ವದ ಮೇಲೆ ಇರ್ತಾ ಇರೋದ್ರಿಂದ ಒಂದು ಕೆಟ್ಟ ಕಾಲ ಅಂತ ಹೇಳಿ ಹೇಳ್ಬೋದು. ಇದೊಂದು ಬ್ಯಾಡ್ ಟೈಮ್ ಅವ್ರಿಗೆ. ಮತ್ತೆ ಅದನ್ನ ಇದ್ದಿದ್ದನ್ನೇ ಸುಧಾರಣೆ ಮಾಡ್ಕೊಂಡು ಮತ್ತೆ ಅವರು ಕೇಂದ್ರದ ನಾಯಕರಿಗೆ, ರಾಜ್ಯದ ನಾಯಕರಿಗೆ, ಪರಿವಾರದ ಹಿರಿಯರಿಗೆ ಅಡ್ಡಿಲ್ಲಪ್ಪ ಅವನಿನ್ನ ಸುಧಾರಣೆ ಆಗಿದ್ದಾನೆ ಅನ್ನುವಂಥದ್ದನ್ನ ಅವ್ರಿಗೆ ಮನಸ್ಸಿಗೆ ಸ್ಯಾಟಿಸ್ಫ್ಯಾಕ್ಟರಿ ಆದ್ರೆ ಯಾಕೆ ಬರಬಾರ್ದು?
Yatnal ಕೇವಲ ಒಬ್ಬರು ಶಾಸಕರಾಗಿ ಉಳಿದಿರ್ಲಿಲ್ಲ ಸರ್, ಅವರು ಹಿಂದೂ ಫೈರ್ ಬ್ರ್ಯಾಂಡ್ ಅನ್ನುವಂತ ಹೆಸರಿನಲ್ಲಿ ಅವರು ಜನಪ್ರಿಯತೆಯನ್ನು ಗಳಿಸಿದ್ರು. ಮತ್ತೆ ಅಪಾರವಾದ ಅಭಿಮಾನಿ ಬಳಗವನ್ನು ಕೂಡ ಅವರು ತಮ್ಮದೇ ಆದ ಇದರಲ್ಲಿ ಹೊಂದಿದ್ರು. ಇದನ್ನ ಪಕ್ಷ ಹೇಗ್ ನೋಡುತ್ತೆ ಅಂತ, ಇದು ಪಕ್ಷಕ್ಕೆ ದೊಡ್ಡ ನಷ್ಟ ಅಂತ ಅನ್ಸಲ್ವಾ?
ನೋಡಿ, ಬಹಳಷ್ಟು ಸಲ ನಮ್ಮ ರಾಷ್ಟ್ರೀಯ ನಾಯಕರು ಯಾರ್ಯಾರೋ ದೊಡ್ಡ ದೊಡ್ಡವ್ರು ಬಿಟ್ಟು ಹೋದಾಗ ಆವಾಗ ಆ ಟೈಮಿಗೆ ಅದು ಹಾನಿಯಾಗಿರುವಂಥದ್ದು ಅನಿಸ್ತಾ ಇದೆ. ಇದು ನಮ್ಮ ಪಕ್ಷ ಸಮುದ್ರ ಇದ್ದಾಗೆ, ಸಮುದ್ರದಲ್ಲಿ ಪಕ್ಷ ನೀರು ಹೋದಾಗ ಏನೂ ಅದಕ್ಕೆ ವ್ಯತ್ಯಾಸಗಳಾಗಲ್ಲ, ಅದು ಯಾರೇ ಹೋಗಿರ್ಬೋದು ಅಂತ ಹೋದಾಗ ಆಗಿರುವಂತ ಘಟನೆಗಳನ್ನ ಸಹಿತ ನಾವು ನೋಡಿದೀವಿ. ಇದರಲ್ಲಿ ಯಾವ ರೀತಿಯನ್ನು ಬಹಳ ದೊಡ್ಡದಾಗಿರುವಂತ ವ್ಯತ್ಯಾಸಗಳಾಗಲ್ಲ. ಆದ್ರೆ ಮುಂದ್ ಬರುವಂತ ದಿವಸದಲ್ಲಿ ನಮ್ಮ ಪಕ್ಷಕ್ಕೆ ಇನ್ನೂ ಒಳ್ಳೇದಾಗ್ತದೆ ಅನ್ನುವಂಥ ಆಶಾಭಾವನೆ ನಮ್ಮಲ್ಲಿದೆ.
ಈಗ ಪಂಚಮಸಾಲಿ ಸಮಾಜ ಯಾವ ರೀತಿ ರಿಯಾಕ್ಟ್ ಮಾಡುತ್ತೆ ಅಂತ, ಅವರು ಪಂಚಮಸಾಲಿಯ ನಾಯಕರಾಗಿದ್ರು, ನೀವು ಕೂಡ ಪಂಚಮಸಾಲಿ ನಾಯಕರಾಗಿದ್ದೀರಿ, ಬಹುದೊಡ್ಡ ನಾಯಕರು. ಈಗ ಪಂಚಮಸಾಲಿ ನಾಯಕರಿಗೆ ಒಬ್ರಿಗೆ ಈ ತರ ಆಗಿದೆ ಅಂತಂದಾಗ ನೀವೀಗ ಯಾವ ರೀತಿ ಅದಕ್ಕೆ ಪ್ರತಿಕ್ರಿಯೆ ಕೊಡ್ತೀರಿ?
ನೋಡಿ, ನಮ್ಮ ಮನೆಯಲ್ಲಿರುವಂತ ಸ್ವಂತ ಮಕ್ಕಳು ಅಥವಾ ನಮ್ಮ ಕುಟುಂಬದ ಸದಸ್ಯರನ್ನೇ ಒಂದೇನಾದ್ರೂ ತಪ್ಪು ಮಾಡಿದ್ರೆ ನಮ್ಮ ಕುಟುಂಬ ಸದಸ್ಯರಾಗಿದ್ದಾನೆ, ಈ ತರ ಉಚ್ಚಾರಣೆ ಆಗಿದೆ ಅಂತಂದ್ರೆ ಅದನ್ನ ಯಾರು ಸಹನ ಮಾಡ್ಕೊಳಿಕ್ ಆಗೋದಿಲ್ಲ. ಈ ಸಮಾಜ ಆಗ್ಲಿ ಅಥವಾ ನಮ್ಮ ರಾಜ್ಯದ ಅವ್ರ ವೆಲ್ ವಿಷರ್ ಆಗ್ಲಿ ಈ ರೀತಿ ಮಾತಾಡ್ಬೇಕು ಅನ್ನೋಂಥದ್ದು ಯಾರು ಹೇಳ್ಕೊಟ್ಟಿರೋದಿಲ್ಲ. ಅಂತ ಪ್ರಸಂಗದಲ್ಲಿ ಅವ್ರು ಕೆಲವೊಂದು ತಪ್ಪು ಹೆಜ್ಜೆಗಳನ್ನ ಇಟ್ಟಿರುವುದರಿಂದ ಅವ್ರು ಕೊಟ್ಟಿರುವಂತ ಉಚ್ಚಾಟನೆಗೆ ನೋಟಿಸ್ ಕೊಟ್ಟು, ಹಿಂದೆ ನೋಟಿಸ್ ಕೊಟ್ಟಾಗ ಮತ್ತೆ ಅವ್ರು ಸರಿ ಆದಾಗ ಮತ್ತೆ ಅವ್ರು ಮುಂದುವರಿಸಿರುವಂತದ್ದು ಉದಾಹರಣೆಗಳಿದೆ. ಅದೇ ಸಂದರ್ಭದಲ್ಲಿ ಸಹಿತ ವೀರಶೈವ ಲಿಂಗಾಯತ ಸಮಾಜ, ಅದರಲ್ಲಿ ಪಂಚಮಸಾಲಿ ಸಮಾಜ ಅವರು ಸಹಿತ ಬಹಳ ಪ್ರಜ್ಞಾವಂತರಿದ್ದಾರೆ. ಯಾಕೆ ಉಚ್ಚಾಟನೆ ಮಾಡಿದ್ರು ಅನ್ನುವಂಥದ್ದನ್ನ ಅದನ್ನ ಆಳವಾಗಿ ಅವರು ಅಭ್ಯಾಸ ಮಾಡುವಂತ ಮತ್ತು ಒಳೆದು ತಗುವಂತ ಶಕ್ತಿ ಈ ಸಮಾಜದ ಹಿರಿಯರಲ್ಲಿದೆ. ಅದನ್ನೆಲ್ಲ ನೋಡಿಕೊಂಡು ಸ್ವಾಮೀಜಿ ಅವ್ರು ಏನ್ ಹೇಳಿದ್ದಾರೆ ಅದು ಕನ್ವಿನ್ಸ್ ಮಾಡುವಂತವ್ರು ಅಲ್ಲಿದ್ದಾರೆ. ಅಥವಾ ಸ್ವಾಮೀಜಿ ಅವರು ಸಹಿತ ಒಂದು ಡೀಪ್ ಆಗಿ ಅವ್ರೇನು ನಮ್ಮ ಸಮಾಜದ ಒಬ್ಬ ಹಿರಿಯನಿಗೆ ಹಂಗೈತೆ ಅಂದಾಗ ಯಾವುದೇ ಸಮಾಜದ ಪೀಠದ ಪೂಜ್ಯರು ಅವ್ರ ಬೆನ್ನಿಗೆ ನಿಲ್ಲುವಂಥದ್ದು ಸರ್ವೇ ಸಾಮಾನ್ಯ. ಆ ರೀತಿಯಾಗಿ ಅವರು ಅವ್ರ ಬೆನ್ನಿಗೆ ನಿಂತಿದ್ದಾರೆ. ಮುಂದೆ ಅದರಲ್ಲಿ ಯಾರ್ದು ಸರಿ ಯಾರ್ದು ತಪ್ಪು ಅನ್ನೋದು ಗೊತ್ತಾದಾಗ ಅವ್ರು ಬರುವಂತ ದಿವಸದಲ್ಲಿ ಅದನ್ನ ಸರಿ ಮಾಡ್ಕೋತಾರೆ ಅನ್ನುವಂಥ ವಿಶ್ವಾಸ ನನಗೆ.